ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ P K V Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂತ ಮಾಹಿತಿ ಏನಪ್ಪಾ ಅಂದ್ರೆ H S R P number plate ಅಂದ್ರೆ ಏನು, ಹಳೆ ವಾಹನಕ್ಕೆ ಹೊಸ ಪ್ಲೇಟ್ ಹಾಕಿಸಿದ್ರೆ ದಂಡ ಬೀಳುತ್ತಾ, ಹಾಗೇನೆ ಸ್ನೇಹಿತರೆ ಈ H S R P number ಪ್ಲೇಟ್ಗೆ ಅಪ್ಲೈ ಮಾಡೋದು ಹೇಗೆ, ನಿಮ್ಮ ಬಳಿ ಇರುವ ವಾಹನದ ನಂಬರ್ ಪ್ಲೇಟ್ ಯಾವುದು, ಸ್ಟಿಕ್ಕರ್ ರೀತಿಯ ನಂಬರ್ ಪ್ಲೇಟ್ ಹಾಕಿದ್ದೀರಾ ಹಾಗಾದ್ರೆ ಚೇಂಜ್ ಮಾಡಬೇಕು, H S R P number plate ಹಾಕಬೇಕು. ದೇಶಾದ್ಯಂತ ಈ ರೀತಿಯ ನಂಬರ್ ಪ್ಲೇಟ್ ಅಂದ್ರೆ H S R P number plate ನ ಹಾಕಬೇಕು. ಒಂದು ವೇಳೆ ನೀವು ಆ ಪ್ಲೇಟ್ ಹಾಕಿಲ್ಲ ಅಂದ್ರೆ ಅಪ್ಲೈ ಮಾಡೋದು ಹೇಗೆ, ಹಾಗೇನೆ ಈ ಪ್ಲೇಟ್ ಹಾಕುವುದರಿಂದ ಆಗುವಂತ ಲಾಭ ಏನು, ಹಾಗೇನೆ ಹಳೆ ಪ್ಲೇಟಿಗೆ ಹೊಸ ಪ್ಲೇಟ್ಗೆ ಇರುವ ವ್ಯತ್ಯಾಸವೇನು, ಒಂದು ವೇಳೆ ನೀವು ನಿಮ್ಮ ವಾಹನಕ್ಕೆ H S R P number plate ಹಾಕಿಲ್ಲ ಅಂದ್ರೆ ಪೊಲೀಸರು ದಂಡ ಹಾಕ್ತಾರ, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಅದಕ್ಕಿಂತ ಮುಂಚೆ ಒಂದು ವೇಳೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇಲ್ಲಿ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ press ಮಾಡಿಕೊಳ್ಳಿ, ಹಾಗೇನೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಹಾಗೇನೆ ಆಲ್ ನೋಟಿಫಿಕೇಶನ್ ಬೆಲ್ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ಇಡೀ ದೇಶದಲ್ಲಿ H S R P number plate ನ ಹಾಕ್ಬೇಕು ಅಂತ ರೂಲ್ಸ್ ಆಗಿದೆ. ಸೊ ಒಂದು ವೇಳೆ ನೀವಿನ್ನು H S R P number plate ಹಾಕಿಲ್ಲ ಅಂದ್ರೆ ಹಾಕುವುದು ಹೇಗೆ, H S R P number plate ಹಾಕ್ಲೇಬೇಕಾ, complete ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಚ್ ಎಸ್ ಆರ್ ಪಿ ಅಂದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್. ಇದು ಅಲ್ಯೂಮಿನಿಯಂ ಲೋಹದಿಂದ ತಯಾರಿಸಿದ ಒಂದು ಪ್ಲೇಟ್. ಈಗಾಗಲೇ ಹೊಸ ವಾಹನಗಳಲ್ಲಿ ಈ ರೀತಿಯ ನಂಬರ್ ಪ್ಲೇಟ್ ಕಡ್ಡಾಯವಾಗಿ ಅಳವಡಿಕೆ ಆಗ್ತಿದೆ. ಈ ಪ್ಲೇಟ್ಗಳಲ್ಲಿ ಇಂಗ್ಲಿಷ್ ಅಕ್ಷರಗಳು ಹಾಗೂ ನಂಬರ್ಗಳು ಒಪ್ಪಿಕೊಂಡಿರುವ ರೀತಿ ಅಚ್ಚಾಗಿರುತ್ತೆ. ಈ ಪ್ಲೇಟ್ ಅಳವಡಿಸುವಾಗ ಎರಡು ಲಾಕ್ ಪಿನ್ಗಳನ್ನು ಹಾಕಿರ್ತಾರೆ. ಪೇಪರ್ಗಳ ಸ್ಟೆಪ್ಪರ್ ಪಿನ್ ಮಾಡುವಾಗ ಪಂಚ್ ಮಾಡುವ ರೀತಿ ಈ ಪ್ಲೇಟ್ ಅನ್ನು ವಾಹನಕ್ಕೆ ಅಂಟಿಸುತ್ತಾರೆ ಸ್ನೇಹಿತರೆ. ಹಾಗೇನೆ ಈ ಪ್ಲೇಟ್ ನ ಮೇಲ್ಭಾಗದ ಎಡ ಬದಿಯಲ್ಲಿ ನೀಲಿ ಬಣ್ಣದ ಅಶೋಕ ಚಕ್ರದ ಮುದ್ದೆ ಕಾಣಬಹುದು. ಹಾಗೇನೆ ಇಪ್ಪತ್ತು ಮಿಲಿಮೀಟರ್ ಉದ್ದ ಅಗಲದ ಈ ಪ್ಲೇಟ್ ಅನ್ನು ಕ್ರೋಮಿಯಂ ಲೋಹ ಬಳಸಿ ಮಾಡಿರ್ತಾರೆ. ಹಾಗೇನೆ ಈ H S R P number plate ಹಾಕುವುದರಿಂದ ನಿಮಗೆ ಸಿಗುವಂತ ಲಾಭ ಏನಂದ್ರೆ ಸ್ನೇಹಿತರೆ, ಒಂದು ವೇಳೆ ನಿಮ್ಮ ವಾಹನ ಒಂದು ವೇಳೆ ನಿಮ್ಮ ವಾಹನ ಕಳ್ಳರು ಕದ್ರೆ ಅವರು ಸಡನ್ ಆಗಿ ನಂಬರ್ ಪ್ಲೇಟ್ ನ ತೆಗೆಯೋದಕ್ಕೆ ಆಗಲ್ಲ. ಹಾಗೇನೆ ಈ ಪ್ಲೇಟ್ ಮೇಲೆ ತಿದ್ದೋದಕ್ಕೂ ಆಗೋದಿಲ್ಲ. ಹಾಗೇನೆ ಈ ಪ್ಲೇಟ್ ಅವ್ರು ಕಿತ್ತುಬಿಟ್ಟು ಮತ್ತೆ ಪುನಃ ಬೇರೆ ಗಾಡಿಗೆ ಯೂಸ್ ಮಾಡೋದಕ್ಕೂ ಆಗಲ್ಲ ಸ್ನೇಹಿತರೆ. ಹಾಗೇನೆ ಈ ಪ್ಲೇಟ್ ನಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಪ್ರತಿಯೊಂದು ಮಾಹಿತಿಗಳು ಈ ನಂಬರ್ ಪ್ಲೇಟ್ ಅಲ್ಲಿ ಅಪ್ಲೋಡ್ ಆಗಿರುತ್ತೆ. ಹಾಗೇನೆ ಈ ಪ್ಲೇಟ್ ನಲ್ಲಿ ಇಂಜಿನ್ ನಂಬರ್, ಚಾಸಿ ನಂಬರ್, ಹಾಗೇನೆ ಈ ಪ್ಲೇಟ್ ನಲ್ಲಿ ವಾಹನದ ಇಂಜಿನ್ ನಂಬರ್, ಚಾಸಿ ನಂಬರ್ ಎಲ್ಲ ಮಾಹಿತಿಗಳು ಇರುತ್ತವೆ. ಹಾಗೇನೆ ಸ್ನೇಹಿತರೆ, ಒಂದು ವೇಳೆ ನಿಮ್ಮ ವಾಹನ ಕಳ್ಳತನವಾದ್ರೆ ನೀವು ಏನ್ ಮಾಡ್ತೀರಿ? ಕೂಡಲೇ ಪೊಲೀಸರಿಗೆ ದೂರು ಕೊಡ್ತೀರಿ. ಆಗ ಪೊಲೀಸರು ಆರ್ ಟಿ ಒ ನೆರವಿನಿಂದ ಮಾಹಿತಿ ಸಂಗ್ರಹ ಮಾಡುತ್ತಾರೆ. ಒಂದು ವೇಳೆ ನಿಮ್ಮ ವಾಹನಕ್ಕೆ H S R P number plate ಹಾಕಿದ್ದರೆ ಅದರ ಮಾಹಿತಿ ಪ್ರಕಾರ ವಾಹನದ ತಂತ್ರಾಂಶದಲ್ಲಿ ಇರುತ್ತೆ. ಈ ವೇಳೆ ಅಧಿಕೃತ ಅಲ್ಲದ ವಾಹನ ಅಂದ್ರೆ ಯಾರಾದ್ರೂ ಈ ಪ್ಲೇಟ್ ಹಾಕ್ಬಿಟ್ಟು ಕದ್ಬಿಟ್ಟು ಓಡಾಡ್ತಿದ್ರೆ ಅವರು ಪೊಲೀಸರು ಆದಷ್ಟು ಬೇಗ ಪತ್ತೆ ಹಚ್ತಾರೆ. ಹಾಗೇನೆ ಒಂದು ವೇಳೆ ನೀವು ಈ H S R P number plate ಹಾಕಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಸ್ನೇಹಿತರೆ, ನೀವು ನಿಮ್ಮ ವಾಹನದ ಆಸ್ತಿ ಅಂದ್ರೆ ನಿಮ್ಮ ವಾಹನದ ಮಾಲೀಕತ್ವವನ್ನು ಬೇರೆಯವರಿಗೆ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಅಂದ್ರೆ ನಿಮ್ಮ ವಾಹನವನ್ನು ಸೇಲ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗೇನೆ ಎಚ್ ಪಿ ಎಂಟ್ರಿನ ಎಚ್ ಪಿ ಎಂಟ್ರಿ ಮಾಡೋದಕ್ಕೆ ಆಗೋದಿಲ್ಲ. ಅಂದ್ರೆ ನಿಮ್ಮ ಗಾಡಿ ಮೇಲೆ ಲೋನ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗೇನೆ ಸ್ನೇಹಿತರೆ, ಇನ್ಶೂರೆನ್ಸ್ ಇನ್ಶೂರೆನ್ಸ್ ವಿಮೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗೇನೆ H S R P plate ಬದಲಾವಣೆ ಮಾಡಿದ್ರೆ ದಂಡ ಎಷ್ಟು? ಹೌದು, ಒಂದು ವೇಳೆ H S R P plate ಹಾಕಿಲ್ಲ ಅಂದ್ರೆ ದಂಡ ಎಷ್ಟು ಪೇ ಮಾಡಬೇಕು, ಪೆನಲ್ಟಿ ಎಷ್ಟು ಪೇ ಮಾಡಬೇಕು ಅಂದ್ರೆ ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಕಾರ್ ಅಥವಾ ಬೈಕ್ಗಳನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಒಂದರ ನಂತರ ಖರೀದಿ ಮಾಡಿದ್ರೆ ಅದಕ್ಕೆ ಶೋರೂಮ್ ಇಂದ ಶೋರೂಮ್ ಇಂದ ಸಹಜವಾಗಿ H S R P number plate ನ ಕೊಡ್ತಾರೆ. ಒಂದು ವೇಳೆ ನೀವು ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಒಂದ್ ಒಂದರ ಹಿಂದೆ ಅಂದ್ರೆ ಹದಿನೆಂಟು, ಹದಿನೇಳು, ಹದಿನಾರು ಈ ರೀತಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಮುಂಚೆ ನೀವು ವಾಹನಗಳನ್ನು ಪರ್ಚೇಸ್ ಮಾಡಿದರೆ ಅದಕ್ಕೆ ಕಡ್ಡಾಯವಾಗಿ H S R P number plate ಹಾಕಲೇಬೇಕು. ಅದಕ್ಕಿಂತ ಹಿಂದಿನ ವರ್ಷ ಎಷ್ಟೇ ವರ್ಷದ ಹಳೆಯ ಗಾಡಿ ಇರಲಿ ಅದಕ್ಕೆ H S R P number plate ನ ಹಾಕ್ಲೇಬೇಕು. ಸೊ ಒಂದು ವೇಳೆ ನೀವು H S R P number plate ಹಾಕಿಲ್ಲ ಅಂದ್ರೆ ಅದಕ್ಕೆ ಕನಿಷ್ಠ ಐನೂರು ರೂಪಾಯಿಂದ ಒಂದು ಸಾವಿರ ರೂಪಾಯಿವರೆಗೆ ದಂಡವನ್ನು ವಿಧಿಸಬಹುದು ಸ್ನೇಹಿತರೆ. ಹೌದು, ನಿಮ್ಗೆಲ್ಲ ಗೊತ್ತಿರುವಾಗ ಈಗಾಗಲೇ PAN card, Aadhaar card link ಮಾಡೋದಕ್ಕೆ ಸ್ಟಾರ್ಟಿಂಗ್ ಹೇಗೆ ಸರ್ಕಾರದ ಫ್ರೀ ಬಿಟ್ರು, ನಂತರ ಜನರು ಅದನ್ನ ಲಿಂಕ್ ಮಾಡಿಲ್ಲ. ನಂತರ ಅದಕ್ಕೆ ಒಂದು ಸಾವಿರ ರೂಪಾಯಿಗಳ ದಂಡವನ್ನು ಫಿಕ್ಸ್ ಮಾಡಿದ್ರು. ನಂತರ ಎಲ್ಲರೂ ಹೋಗ್ಬಿಟ್ಟು ಆಧಾರ್ ಕಾರ್ಡ್ನ ಪ್ಯಾನ್ ಕಾರ್ಡ್ನ ಹೇಗೆ ಒಂದ್ ಸಾವಿರ ರೂಪಾಯಿನೂ ಪೇ ಮಾಡ್ಬಿಟ್ಟು ಲಿಂಕ್ ಮಾಡಿದ್ರು. ಹಾಗೇನೆ ಸ್ನೇಹಿತರೆ, ಇವಾಗ ಬಂದು ಕಂಪ್ಲೀಟ್ ಫ್ರೀ ಆಗಿದೆ. ಅಂದ್ರೆ ಪ್ಲೇಟ್ಗೆ ಐನೂರು ರೂಪಾಯಿಂದ ಆರ್ನೂರು ರೂಪಾಯಿ ಕೊಟ್ಬಿಟ್ಟು ನೀವು H S P number plate ಹಾಕ್ಬೇಕು. ಒಂದು ವೇಳೆ ನೀವು ಸೊ ಇವಾಗ ಲಾಸ್ಟ್ ಡೇಟ್ ಬಂದು ಫೆಬ್ರವರಿ ಹದಿನೆಂಟರ ಫೆಬ್ರವರಿ ಹದಿನೆಂಟರ ತಾರೀಕಿನ ಒಳಗೆ ನೀವು ನಿಮ್ಮ ವಾಹನಕ್ಕೆ H S R P number plate ನ ಹಾಕ್ಬೇಕು. ನಂತರ ಸರ್ಕಾರದವರು ಎಷ್ಟು ರೂಪಾಯಿ ದಂಡ ಹಾಕ್ತಾರೆ ಅಂತ ಗೊತ್ತಿಲ್ಲ, ಆಲ್ಮೋಸ್ಟ್ ಐನೂರು ರೂಪಾಯಿಂದ ಸಾವಿರ ರೂಪಾಯಿ ದಂಡ ಹಾಕೋದು. ಸೊ ಇವಾಗ ಫ್ರೀ ಇದೆ, ಆಲ್ಮೋಸ್ಟ್ ಎಲ್ಲರೂ H S P number plate ನ ಹಾಕೊಳ್ಳಿ ಸ್ನೇಹಿತರೆ. ಸೊ ಈಗ ಈ H S R P number plate ಹಾಕಿಸೋದು ಹೇಗೆ ಅಂದ್ರೆ ಸ್ನೇಹಿತರೆ, ನೀವು ನಿಮ್ಮ ವಾಹನ ಖರೀದಿ ಮಾಡಿದ ಶೋರೂಮ್ ಅಥವಾ ಡೀಲರ್ಗಳಿಗೆ ಹೋಗಿ H S R P number plate ಹಾಕಲು ಕೇಳಬಹುದು. ಕಾರು, ಬೈಕು, ಜೀಪು ಸೇರಿದಂತೆ ನಾಲ್ಕು ಚಕ್ರದ ವಾಹನಗಳಿಗೆ H S R P number plate ಹಾಕಿಸೋಕೆ ನಾನೂರು ರೂಪಾಯಿಂದ ಐನೂರು ರೂಪಾಯಿ ಖರ್ಚಾಗಬಹುದು ಸ್ನೇಹಿತರೆ. ಇದು ನಿಮ್ಮ ಹತ್ರದ ಶೋರೂಮ್ ಹತ್ರ ಕೇಳಿದ್ರೆ ನೀವು ಹಾಕಿಸಬಹುದು, ಅಥವಾ ಆನ್ಲೈನ್ ಮೂಲಕ ನೀವೇ ಸ್ವಂತವಾಗಿ ಅಪ್ಲೈ ಮಾಡೋದು. ಆನ್ಲೈನ್ ಮೂಲಕ ಅಪ್ಲೈ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಸ್ನೇಹಿತರೆ, ನೀವೇ ಸ್ವಂತವಾಗಿ ನಿಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕ ಹೌದು ಸ್ನೇಹಿತರೆ, ನೀವೇ ಸ್ವಂತವಾಗಿ ನಿಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕ ಈ H S R P number ಪ್ಲೇಟ್ಗೆ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಅದಕ್ಕೆ ನೀವು ಮೊದಲು ನಿಮ್ಮ ಹತ್ರ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ನಲ್ಲಿ ಗೂಗಲ್ಗೆ ಹೋಗಿ ಅಲ್ಲೋಗ್ಬಿಟ್ಟು ಎಸ್ ಐ ಎ ಎಂ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. Society of Indian Automobiles Manufacture ಅಂತ ಸಿ ಎಂ ಅಂತ, ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಒಂದು ಪೇಜ್ ಓಪನ್ ಆಗುತ್ತೆ ಸಿ ಎಂ ಅಂತ. ಇಲ್ಲಿ ಕಾಣ್ತಾರೆ ರೈಟ್ ಸೈಡ್ ಅಲ್ಲಿ book H S R P ಅಂತ. ಈ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡೋದು ಬೇಡ. ಈ ಬುಕ್ ಎಚ್ ಎಸ್ ಆರ್ P ಈ book H S R P button ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ನೀವು ಯಾವುದೇ ಆರ್ ಟಿ ಒಗೆ ಹೋಗೋ ಅವಶ್ಯಕತೆ ಇಲ್ಲ, ನೀವು ಸ್ವಂತವಾಗಿ ಅಪ್ಲೈ ಮಾಡಬಹುದು. ಸೊ ನಂತರ ನಿಮ್ಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ, H S R P registration ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಾಟಮ್ ಕಾಣದಲ್ಲಿ H S R P registration, full name, email, state. ಅಂದ್ರೆ ನಿಮ್ಮ ಆರ್ ಸಿ ಕಾರ್ಡ್ ಇರುವ ಪ್ರಕಾರ ನಿಮ್ಮ ಆರ್ ಸಿ ಕಾರ್ಡ್ ಅಲ್ಲಿ ಏನ್ ಹೆಸರಿದೆಯೋ ಆ ಹೆಸರನ್ನು ಎಂಟ್ರಿ ಮಾಡ್ಕೊಳ್ಳಿ. ನಂತರ ವೆಹಿಕಲ್ ನ ರಿಜಿಸ್ಟ್ರೇಷನ್ ನಂಬರ್ ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಇಮೇಲ್ ನಂಬರ್ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಆರ್ ಸಿ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ ಎಂಟ್ರಿ ಮಾಡ್ಕೊಳ್ಳಿ. ಆ ನಂಬರ್ಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ನಂತರ ಸ್ಟೇಟ್ ಎಂಟ್ರಿ ಮಾಡ್ಕೊಳ್ಳಿ. ಅದರ ನಂತರ ಡಿಸ್ಟ್ರಿಕ್ಟ್ ಅಲ್ಲಿ ಎಂಟ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಬಾಟಮ್ ಅಲ್ಲಿ ಕಾಣ್ತಲ್ಲ ಈ ಅಗ್ರಿ ಅಂತ, ಈ ಅಗ್ರಿ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡ್ತೀನಿ. ಸೊ ಸ್ನೇಹಿತರೆ, ನಾನು ಇವಾಗ ನನ್ನ ಹೆಸರು, email I D, vehicle registration number, mobile number, state, district ಎಲ್ಲ ಎಂಟ್ರಿ ಮಾಡ್ಕೊಂಡು ಬಾಟಮ್ ಅಲ್ಲಿ ಕಾಣೋ I agree button ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ತಿದ್ದೀನಿ. ಇನ್ನೊಂದು ಪೇಜ್ ಓಪನ್ ಆಗುತ್ತೆ. Please select your vehicle brand for booking H S R P. ನಿಮ್ಮ ವೆಹಿಕಲ್ ನ ಕಂಪನಿ ಯಾವುದು, ಬ್ರ್ಯಾಂಡ್ ಯಾವುದು ಅಂತ ಕೇಳುತ್ತೆ. ಇಲ್ಲಿ ಸುಮಾರು ಕಂಪನಿ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಕಂಪ್ ನಿಮ್ಮ ವೆಹಿಕಲ್ ನ ಕಂಪನಿ ಯಾವುದು ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವಿಲ್ಲಿ ಮಾಡಬಹುದು H S R P number ಪ್ಲೇಟಿಗೆ ಎಷ್ಟು ರೂಪಾಯಿ ಆಗುತ್ತೆ ಅಂತ ಇಲ್ಲಿ ಹಾಕಿದ್ದಾರೆ. ಒಂದು ವೇಳೆ ನಿಮ್ಮ ಗಾಡಿ ಟೂ ವೀಲರ್ ಆಗಿದ್ರೆ, ಬೈಕು, ಸ್ಕೂಟಿ ಇರ್ಬೋದು, ಅದಕ್ಕೆ ಮುನ್ನೂರ ಇಪ್ಪತ್ತು ರೂಪಾಯಿಂದ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಅಂದ್ರೆ ಅದಕ್ಕೆ ಜಿ ಎಸ್ ಟಿ ಆಡ್ ಆಗುತ್ತೆ ಎಕ್ಸ್ಟ್ರಾ ಇದಕ್ಕೆ. ನಂತರ ಇಂಪೋರ್ಟೆಡ್ ಟೂ ವೀಲರ್ ಅಂದ್ರೆ ನೀವು ಫಾರಿನ್ ಇಂದ ಟೂ ವೀಲರ್ ನ ಇಂಪೋರ್ಟ್ ಮಾಡಿದ್ರೆ ಹಾಗೇನೆ high and average price range ಬಂದು ನಾನೂರು ರೂಪಾಯಿಂದ ಐನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅಂದ್ರೆ ನಿಮ್ಮ ಬೈಕ್ ಫಾರಿನ್ ಇಂದ ಇಂಪೋರ್ಟ್ ಮಾಡಿದ್ರೆ ಅದಕ್ಕೆ ನಾನೂರು ರೂಪಾಯಿಂದ ಐನೂರು ರೂಪಾಯಿ ಚಾರ್ಜ್ ಆಗುತ್ತೆ, ಅದಕ್ಕೆ extra G S T add ಆಗುತ್ತೆ. ಸೊ ಇಲ್ಲಿ ನಿಮ್ಮ ಟೂ ವೀಲರ್ ನ ಕಂಪ್ನಿ ಯಾವುದು ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಸೊ ನಾನಿವಾಗ ಎಂಟ್ರಿ ಮಾಡುವಂತ ನಂಬರ್ ಬಂದು ಟೂ ವೀಲರ್. ಸೊ ಅದಕ್ಕೆ ಇಲ್ಲಿ ಟೂ ವೀಲರ್ ಪ್ರೈಸ್ ಹಾಕಿದ್ದಾರೆ. ಸೊ ನಾನಿವಾಗ ನನ್ನ ಗಾಡಿಯ ಕಂಪನಿ ಬಂದು ಹೀರೋ ಅಂತ ಇದನ್ನ ಆಯ್ಕೆ ಮಾಡ್ಕೋತೀನಿ. ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಆಪ್ಷನ್ ಕಾಣ್ತಾರೆ, ಅಲ್ಲಿ high security registration plate with colour sticker ಅಂತ, ಇದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಕೆಲವೊಂದು ಮಾಹಿತಿ ಇಲ್ಲಿ ಕೇಳುತ್ತೆ. ಇಲ್ಲಿ ನಿಮ್ಮ ಸ್ಟೇಟ್ ಕೇಳುತ್ತೆ, ಸ್ಟೇಟ್ ಅನ್ನು ಆಯ್ಕೆ ಮಾಡ್ಕೊಳ್ಳಿ, ಕರ್ನಾಟಕ. ನಂತರ ರಿಜಿಸ್ಟ್ರೇಷನ್ ನಂಬರ್ನ ಕೇಳುತ್ತೆ, ಮತ್ತಪ್ಪನ ಎಂಟ್ರಿ ಮಾಡ್ಕೊಳ್ಳಿ.
ನಂತರ ಚಾಸಿಸ್ ನಂಬರ್ ಕೇಳುತ್ತೆ, ಅದನ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಇಂಜಿನ್ ನಂಬರ್ ಕೇಳುತ್ತೆ, ಅದನ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಕ್ಯಾಪ್ಚಾ ನಂಬರು ಎಂಟ್ರಿ ಮಾಡ್ಕೊಂಡು ಕ್ಲಿಕ್ here button ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಓನರ್ ನೇಮ್, ನಿಮ್ಮ ಆರ್ ಸಿ ಕಾರ್ಡ್ ಇರೋ ಪ್ರಕಾರ ಗಾಡಿಯ ಆರ್ ಸಿ ಕಾರ್ಡ್ ಯಾರ ಹೆಸರಿದೆ ಅವರ ಓನರ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಇಮೇಲ್ ಐಡಿನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಂತರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಅಡ್ರೆಸ್ ಎಂಟ್ರಿ ಮಾಡ್ಕೊಂಡು ಅದರ ಬಾಟಮ್ ಕಾಣುತ್ತಲ್ಲ ನೆಕ್ಸ್ಟ್ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ನಿಮ್ಮ ನಂಬರ್ಗೆ ಒಂದು ಓ ಟಿ ಪಿ ಬರುತ್ತೆ, ಓ ಟಿ ಪಿನ ಎಂಟ್ರಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಒಂದು ಓ ಟಿ ಪಿ ಬರುತ್ತೆ, ಒನ್ ಟೈಮ್ ಪಾಸ್ವರ್ಡ್ ಅಂತ ಬರುತ್ತೆ, book my H S R P ಅಂತ. ಈ ಪಾಸ್ವರ್ಡ್ ನ ಸಾರಿ ಈ ಓ ಟಿ ಪಿನ ಎಂಟ್ರಿ ಮಾಡ್ಕೊಳ್ಳಿ, ಫೋರ್ ಸೆವೆನ್ ನೈನ್ ತ್ರೀ. ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ವೆಹಿಕಲ್ಗೆ ಯಾವ ನಂಬರ್ ಲಿಂಕ್ ಆಗಿರುತ್ತೋ ಆ ನಂಬರ್ಗೆ ಓ ಟಿ ಪಿ ಆಗುತ್ತೆ ಅಷ್ಟೇ. ನಂತರ ಇಲ್ಲಿ ಕೇಳುತ್ತೆ ಹೋಮ್ ಡೆಲಿವರಿ ಕೇಳುತ್ತೆ, ಹೌದು. Additional one twenty rupees buy two wheeler frames at forty percent discounted price rupees one twenty five plus G S T ಅಂತ. ಹೌದು, ಈ ಪ್ಲೇಟ್ ಹಾಕೋದಕ್ಕೆ ಒಂದು ಫ್ರೇಮ್ ಬರುತ್ತೆ, ಆ ಫ್ರೇಮ್ ಬೇಕಾದ್ರೆ ಆಯ್ಕೆ ಮಾಡ್ಕೊಳ್ಳಿ. ನಂತರ ನಿಮ್ಗೆ ಹೋಮ್ ಡೆಲಿವರಿ ಇದೆಯಾ, ಸಿಗುತ್ತಾ ಇಲ್ವಾ ಅಂತ ನಿಮ್ಮ ಪಿನ್ ಕೋಡ್ ನಂಬರ್ನ ಎಂಟ್ರಿ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಗೆ ನಿಮ್ಮ ಹೋಮ್ ಡೆಲಿವರಿಗೆ ಆಪ್ಷನ್ ಇಲ್ಲಿ ಓಪನ್ ಆದ್ರೆ ನಿಮ್ಮ ಮನೆಗೆ ಈ ಪ್ಲೇಟ್ ಬರುತ್ತೆ. ಒಂದು ವೇಳೆ ಇಲ್ಲ ಅಂದ್ರೆ ಮೊದಲು ಇತ್ತಲ್ಲ ಡೀಲರ್ ಅಂತ, ಡೀಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಹತ್ರದ ಶೋರೂಮ್ಗೆ ಅದು ಸಿಗುತ್ತೆ, ನೀವು ಅಲ್ಲಿ ಹೋಗ್ಬಿಟ್ಟು ಇಸ್ಕೋಬೇಕು. ಸೊ ನಾನಿವಾಗ ನನ್ನ ಪಿನ್ ಕೋಡ್ ನಂಬರ್ ಎಂಟ್ರಿ ಮಾಡ್ಕೊಂಡು ಚೆಕ್ ಮಾಡ್ತಿದ್ದೀನಿ ಹೋಮ್ ಡೆಲಿವರಿ ಇದೆಯಾ ಅಂತ ಬಿಟ್ಟು, ಹೋಮ್ ಡೆಲಿವರಿ ಇದೆಯಾ ಅಂತ. ಸೊ ಈ ಚೆಕ್ ಅವೈಲೇಬಲ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, currently service is not available in this area, please enter your mobile number so when service resume on this private we ping your back ಅಂತ. ಅಂದ್ರೆ ನಿಮ್ಮ ನಂಬರ್ನ ಎಂಟ್ರಿ ಮಾಡಿದ್ರೆ ಯಾವಾಗ ಸರ್ವಿಸ್ ಸಿಗುತ್ತೆ ಅವರ ಅವ್ರು ನಮಗೆ ಇಂಟಿಮೇಷನ್ ಮಾಡ್ತಾರೆ. ಸೊ ಸೊ ನಾನಿವಾಗ ನನ್ನ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ತಿದ್ದೀನಿ. ಎಂಟ್ರಿ ಮಾಡ್ಕೊಂಡು ಸಬ್ಮಿಟ್ ಕೊಡಬೇಕು. ನಂತರ ಡೀಲರ್ ಅಪಾಯಿಂಟ್ಮೆಂಟ್ ಅಂದ್ರೆ ನಿಮ್ಮ ಹತ್ರದ ಯಾವ ಇರ್ತಾರೆ, ಸೊ ಅಂದ್ರೆ ನಿಮ್ಮ ಹತ್ರ ಯಾವ ಶೋರೂಮ್ ಇರುತ್ತೆ ಅಲ್ಲಿಗೆ ಈ ಪ್ಲೇಟ್ ಆಗುತ್ತೆ, ಅವ್ರ ಹೆಸರು ಓಪನ್ ಆಗುತ್ತೆ. ಸೊ ನಾನಿವಾಗ ಸಬ್ಮಿಟ್ ಬಟನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಂಡು ಡೀಲರ್ ಅಪಾಯಿಂಟ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರ ನಿಮ್ಮ ಹತ್ತಿರದ ಶೋರೂಮ್ಗಳ ಲಿಸ್ಟ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡಬಹುದು, ಸುಮಾರು ಶೋರೂಮ್ ಹೆಸರು ಓಪನ್ ಆಗುತ್ತೆ. Shri Venkateshwara auto Raichur, Sindhanapura, Anand motors, Bellare Bellare and company, Shakti motors, Nidhi motors private limited Mysuru, Sai motors, Max motors. So ಈ ರೀತಿಯಾಗಿ ಸುಮಾರು ಸಾಯಿ ಬೀನ್ಸ್ ಅಂತ. ಸೊ ಈ ರೀತಿಯಾಗಿ ಸುಮಾರು ಲಿಸ್ಟ್ ಓಪನ್ ಆಗುತ್ತೆ.
ಇಲ್ಲಿ ನೀವು ನಿಮ್ಮ ಪ್ಲೇಟ್ನ ಆರ್ಡರ್ ಮಾಡಿಕೊಂಡು ಅಲ್ಲಿ ಹೋಗ್ಬಿಟ್ಟು ಇಸ್ಕೋಬೇಕಾಗುತ್ತೆ. ಪೇಮೆಂಟ್ ನೀವು ಮೊದಲೇ ಪೇಮೆಂಟ್ ಮಾಡಬೇಕು ಸ್ನೇಹಿತರೆ. ಸೊ ನಂತರ ಇಲ್ಲಿ ಸರ್ಚ್ ಡೀಲರ್ ಪಿನ್ ಕೋಡ್, ನಿಮ್ಮ ಶೋರೂಮ್ ಇರುವಂತ ಪಿನ್ ಕೋಡ್ನ ಎಂಟ್ರಿ ಮಾಡ್ಕೊಂಡು ಗೋ ಬಟನ್ ಮೇಲೆ ಜಸ್ಟ್ ಟಿಕ್ ಮಾಡ್ಕೊಂಡು ಟಿಕ್ ಮಾಡ್ಕೊಂಡು ಪೇಮೆಂಟ್ ಮಾಡ್ ಮಾಡ್ಕೊಂಡು ನೀವು ಅಲ್ಲಿ ಹೋಗ್ಬಿಟ್ಟು ನಮ್ಮ ಪ್ಲೇಟ್ನ ಇಸ್ಕೋಬಹುದು. ಸೊ ಅವ್ರ ನಂಬರ್ ಪ್ಲೇಟ್ ಕೊಟ್ಟಿದ್ದ ಮೇಲೆ ನಿಮ್ಮ ಹತ್ತಿರದ ಮೆಕ್ಯಾನಿಕ್ ಅಲ್ಲಿ ಹೋಗ್ಬಿಟ್ಟು ಈ ಪ್ಲೇಟ್ ನೀವು ಫಿಕ್ಸ್ ಮಾಡ್ಕೋಬಹುದು ಸ್ನೇಹಿತರೆ. ಜೊತೆಗೆ ನೀವು ಸ್ವಂತವಾಗಿ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ನಲ್ಲಿ ಈ H S R P number ಪ್ಲೇಟ್ಗೆ ಅಪ್ಲೈ ಮಾಡಿ ಫಿಕ್ಸ್ ಮಾಡ್ಕೋಬಹುದು ಸ್ನೇಹಿತರೆ. ಇದಕ್ಕೆ ನೀವು ಯಾವುದೇ ಆರ್ ಟಿ ಒ ಆಫೀಸ್ಗೆ ಹೋಗೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. H S R P number plate ನ ಅಪ್ಲೈ ಮಾಡೋದಕ್ಕೆ ಇದನ್ನ ಅವಶ್ಯಕತೆ ಏನು, ಅನುಕೂಲ ಏನು, ಕಂಪ್ಲೀಟ್ ಮಾಹಿತಿ ನನಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಈ H S R P number ಪ್ಲೇಟ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ, ನಾನು ಅದಕ್ಕೆ ಖಂಡಿತವಾಗಿ ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೇನೆ ಈ ರೀತಿಯಾದ ಉಪಯುಕ್ತ ಹಾಗೇನೆ ಈ ರೀತಿಯಾದ ಉಪಯುಕ್ತ ಮಾಹಿತಿ ತಪ್ಪದೆ ನನ್ನ P K V Kannada YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.